ಚಪಾತಿ ಮಾಡ್ತಿದ್ದೀವಿ ಇವತ್ತು. ಮೊಡೆ ಚಪಾತಿನ ಹಸಿ ಹಿಟ್ಟಿಲ್ ಮಾಡ್ತಾರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನಿವತ್ತು ಮಶ್ರೂಮ್ ಗ್ರೇವಿ ಮಾಡ್ತಾ ಹಾಗೆ ಒಂದು ಗೀ ರೈಸ್ ಹಾಗೆ ಚಪಾತಿಯನ್ನು ರಾತ್ರಿಯ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಸ್ಪೆಷಲಾಗಿ ಕೂಡ ಇದೆ. ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಮಶ್ರೂಮನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಕಡೆ ಎತ್ತಿಟ್ಕೊಂಡೆ. ಈಗ ಒಂದು 5 ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಒಂದು 3 ಮೀಡಿಯಮ್ ಸೈಜು, ಒಂದೆರಡು ಸ್ಮಾಲ್ ಸೈಜಲ್ಲಿದೆ. ಇದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀರಲ್ಲಿ ನೆನೆ ಹಾಕ್ಕೊಂಡ್ಬಿಡ್ತೀನಿ. ನೀರಲ್ಲಿ ನೆನೆ ಹಾಕ್ಕೊಂಡ್ರೆ ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ. ಇಲ್ಲ ಅಂತ ಅಂದರೆ ಕಾವೇರಿ, ಗಂಗಾ, ಯಮುನಾ ಎಲ್ಲ ನಮ್ಮ ಕಣ್ಣಲ್ಲೇ ಬಂದುಬಿಡ್ತಾರೆ ಈರುಳ್ಳಿ ಕಟ್ ಮಾಡುವಾಗ. ಅದಕ್ಕೆ ಈ ಥರ ನಾನು ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಕಣ್ಣಲ್ಲಿ ನೀರು ಬರೋದಿಲ್ಲ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಅಷ್ಟರಲ್ಲಿ ಮಶ್ರೂಮ್ ಎಲ್ಲ ಕಟ್ ಮಾಡಿಕೊಂಡೆ. ಹಾಗೆ ಮಶ್ರೂಮ್ ಎಲ್ಲ ಕಟ್ ಮಾಡಿಕೊಂಡು, ಈರುಳ್ಳಿ ಕೂಡ ಕಟ್ ಮಾಡಿಕೊಂಡು, ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿಕೊಂಡೆ. ಏನಂದರೆ ಗೀ ರೈಸ್ಗೂ ಮತ್ತು ಗ್ರೇವಿಗೂ ಒಟ್ಟಿಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಪಟ ಪಟ ಅಂತ ಅಡುಗೆ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಈಗ ಸ್ಟವ್ ಹಚ್ಬಿಟ್ಟು ಕುಕ್ಕರ್ನು ಕೂಡ ಇಟ್ಟೆ. ಹಾಗೆ ಒಂದು ಲೋಟ ಅಕ್ಕಿನೂ ಕೂಡ ನೆನೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು, ಎಷ್ಟು ಅಕ್ಕಿ ಬೇಕಾಗುತ್ತೆ ಅಷ್ಟನ್ನ ಹಾಕ್ಕೊಂಡ್ರೆ ಆಯಿತು. ಸೊ ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನೂ ಕೂಡ ಸೇರಿಸ್ಕೊಂಡು ಪಲಾವ್ ಎಲೆ, ಹಾಗೆ ಚಕ್ಕೆ, ಲವಂಗ, ಸ್ಟಾರ್ ಹೂವು, ಏಲಕ್ಕಿ, ಜೀರಿಗೆ ಇದೆಲ್ಲವನ್ನು ಹಾಕ್ಕೊಂಡು ಗೋಡಂಬಿ ಕೂಡ ಹಾಕ್ಕೊಂಡೆ. ಗೀ ರೈಸ್ಗೆ ಗೋಡಂಬಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಈಗ ಒಂದು 3 ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದೆರಡು ಈರುಳ್ಳಿ ಅದನ್ನು ಕೂಡ ಹಾಕ್ಕೊಂಡು ಕ್ಲೀನಾಗಿ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಹಾಕೊಂಡಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಅದು ಟೇಸ್ಟೇ ಚೆನ್ನಾಗಿರುತ್ತೆ, ಹಾಗೆ ಸ್ವಲ್ಪ ಬೇಗನೂ ಬಾಡುತ್ತೆ. ಸೊ ಈಗ ಸ್ವಲ್ಪ ಕಸೂರಿ ಮೇಥಿ ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಉಪ್ಪನ್ನು ಕೂಡ ಈಗ ಹಾಕ್ಕೊಂಡೆ ನೋಡಿ. ಇದೆಲ್ಲ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಿ, ಅದನ್ನು ಕೂಡ ಸೇರಿಸ್ಕೊಂಡು ಇದೆಲ್ಲ ಫ್ರೈ ಆದಮೇಲೆ ನೆನೆಸಿಟ್ಟಿದ್ದೀವಲ್ವ ಆ ಅಕ್ಕಿನೂ ಕೂಡ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಈ ಥರ ಅಕ್ಕಿ ನೆನೆಸೋದ್ರಿಂದ ಬೇಗ ಒಂಥರ ಸ್ಮೂತಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಲೋಟ ಅಕ್ಕಿ ಹಾಕ್ಕೊಂಡಿರೋದಕ್ಕೆ ನಾನು ಒಂದು ಲೋಟ ಕಾಯಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಮುಕ್ಕಾಲು ಲೋಟ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಲೋಟಕ್ಕೆ 1.5 ಅಥವಾ 1.75 ನಿಮ್ಮ ಅಕ್ಕಿ ಅನುಸಾರ ನೀರನ್ನ ಸೇರಿಸ್ಕೊಂಡ್ರೆ ಉದುರುದ್ರಾಗಿ ಗೀ ರೈಸ್ ಬರುತ್ತೆ. ಈಗ ಪುದೀನ ಮತ್ತು ಕೊತ್ತಂಬರಿ ಹಾಕಿ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಹಾಗೆ ಒಂದು 20 to 30% ನಾನು ಅಲ್ಲೇ ಕುಕ್ ಆಗೋದಕ್ಕೆ ಬಿಡ್ತೀನಿ, ಸಡನ್ನಾಗಿ ಕ್ಲೋಸ್ ಮಾಡೋದಿಲ್ಲ. ಈಗ ಈ ಕಡೆ ಚಪಾತಿ ಮಾಡ್ಕೊಳ್ಳೋದಕ್ಕೆ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ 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 ನೀರನ್ನ ಹಾಕ್ಕೊಂಡು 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 ಕಲಿಸ್ಕೊಬೇಕು. ಒಂದೇ ಸತಿ ನೀರು ಹಾಕ್ಕೊಂಡ್ಬಿಟ್ರೆ ತುಂಬ ತೆಳುವಾಗ್ಬಿಡುತ್ತೆ. ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನು ಕೊನೆಯಲ್ಲಿ ಈ ಥರ ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಈ ಥರ ಮಾಡ್ತೀನಿ ನೋಡಿ. ಇವಾಗ ಒಂದು 40% ಅಲ್ಲೇ ಕುಕ್ ಆಗಿದೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು 2 ವಿಷಲ್ ಹಾಕಿಸ್ಕೊಂಡ್ರೆ ಗೀ ರೈಸ್ ರೆಡಿ ಆಗುತ್ತೆ. ಈ ಕಡೆ ಮಶ್ರೂಮ್ ಗ್ರೇವಿಗೆ ಒಂದೆರಡು ಈರುಳ್ಳಿಯನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದೆರಡು ಟೊಮೊಟೊವನ್ನು ಕೂಡ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಅದಕ್ಕೂ ಅಷ್ಟೇ ಪಲಾವ್ ಸಾಮಾನು ಅದನ್ನೆಲ್ಲ ಹಾಕ್ಕೊಂಡು ನಂತರ ಈರುಳ್ಳಿ ಪೇಸ್ಟು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆ ಒಂದು ಹಸಿಮೆಣ್ಸಿನ್ಕಾಯಿ ಇದೆ, ಅದಕ್ಕೆ ಅದು ಗ್ರೀನ್ ಕಲರಲ್ಲಿ ಕಾಣಿಸ್ತಿದೆ. ಹಾಗೆ ಟೊಮೊಟೊ ಪೇಸ್ಟು ಇದನ್ನೆಲ್ಲ ಹಾಕಿ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅಚ್ಚ ಖಾರ ಪುಡಿ, ಹಾಗೆ ಚಿಕನ್ ಮಸಾಲ ಇದೆಲ್ಲವನ್ನು ಹಾಕ್ಕೊಂಡು ಒಂದು 5 ನಿಮಿಷ ಅಲ್ಲೇ ಕುದಿಸ್ಕೊಬೇಕು. ನಂತರ ಮಶ್ರೂಮನ್ನು ಹಾಕಿ ಉಪ್ಪನ್ನು ಕೂಡ ಸೇರಿಸ್ಕೊಂಡು, ಆವಾಗಲೇ ಗೀ ರೈಸ್ಗೆ ತೆಂಗಿನ ಹಾಲು ತೆಗ್ದಿದ್ದೆ, ಅದು ಕೂಡ ಉಳಿದಿತ್ತು, ಹಾಗಾಗಿ ಬಳಸಿದ್ದೀನಿ. ಇಲ್ಲ ಕಂಪ್ಲೀಟ್ಲಿ ಆಪ್ಷನ್ ಇದು, ಆಯಿತಾ. ಅದನ್ನು ಕೂಡ ಸೇರಿಸ್ಕೊಂಡು ಒಂದು 5ರಿಂದ 10 ನಿಮಿಷ ಕುದಿಸ್ಕೊಂಡ್ರೆ ಮಶ್ರೂಮ್ ಗ್ರೇವಿ ಕೂಡ ರೆಡಿಯಾಗುತ್ತೆ. ಸೊ ಅಷ್ಟರಲ್ಲಿ ಸ್ವಲ್ಪ ಕೊನೆಯಲ್ಲಿ ಕೊತ್ತಂಬರಿ ಮತ್ತು ಪುದೀನ ಅದನ್ನು ಕೂಡ ಸೇರಿಸ್ಕೊಂಡು 5 ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಟ್ರೆ ರೆಡಿ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಇವತ್ತು
ನಾನಿವಾಗ ಚಪಾತಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನ್ನ ಮಕ್ಕಳು ಕೂಡ ಬಂದು ಏನು ಅಂತ ಎಲ್ಲ ಅವರು ಕೂಡ ಕೋರಸ್ಗಳನ್ನ ಕೊಡ್ತಾ ಇದ್ದಾರೆ ನೋಡಿ.
ಇದು ಚಪಾತಿ ಮಾಡ್ತಿದ್ದೀವಿ ಇವತ್ತು. ಮೊಡೆ ಚಪಾತಿನ ಹಸಿ ಹಿಟ್ಟಿಲ್ ಮಾಡ್ತಾರೆ. ಸಕ್ಕರೆ ಮಾಡ್ಬಿಟ್ಟು ಸ್ವಲ್ಪ ಹಂಗ್ ಮಾಡ್ಕೋಬೇಕು. ನೋಡಿ, ಈ ತರ ಮಾಡ್ಕೋಬೇಕು. ಆಮೇಲೆ ಇಲ್ಲಿಟ್ಟೆ ನೀವು ಈ ತರ ಮಾಡ್ಬೇಕು, ಓಕೆನಾ? ನೋಡಿ, ಹಿಂಗ್ ಮಾಡಿ, ಆಮೇಲೆ ಸ್ವಲ್ಪ ಹಿಂಗ್ ಮಾಡಿ.
ನೋಡಿ, ಮಕ್ಕಳು ನಮಗೂ ಅಡುಗೆ ಮಾಡೋದು ಹೇಳ್ಕೊಡ್ತಾ ಇದ್ದಾರೆ. ಎಂಥ ಪರಿಸ್ಥಿತಿ ಬಂತು ಅಲ್ಲ, ಇವರು ವೀಡಿಯೋಗಳನ್ನ ನೋಡೋದ್ರಿಂದ ನಮಗೆ ಅಡುಗೆನ ಹೇಳ್ಕೊಡೋ ಅಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ. ಏನು ಮಾಡೋಂಗಿಲ್ಲ, ಇದೊಂದು ಈ ಮೂಮೆಂಟ್ಗಳನ್ನ ಎಂಜಾಯ್ ಮಾಡ್ತಾ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಕೇಳಿಸ್ಕೊಂಡು ಅವ್ರು ಏನೇನು ಕಿತಾಪತಿಗಳನ್ನ ಮಾಡ್ತಾರೆ ಅದನ್ನೆಲ್ಲ ಹಾಗೆ ಮಾಡೋದಕ್ಕೆ ಬಿಟ್ಟು ನಮ್ಮ ಕೆಲಸನೂ ಮಾಡ್ಕೊತಾ ಹೋಗಬೇಕು. ಸೊ ಈ ಥರ ಅಡುಗೆ ಮಾಡುವಾಗ ಮಕ್ಕಳನ್ನು ಕೂಡ ಕೂರಿಸ್ಕೊಂಡು ನಾವೇನು ಮಾಡ್ತಾಯಿದ್ದೀವಿ, ಹೇಗೆ ಮಾಡ್ತಾಯಿದ್ದೀವಿ ಅಂತ ಅವ್ರಿಗೂ ಕೂಡ ತೋರಿಸ್ಕೊಂಡು ಅವ್ರನ್ನೂ ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಅವರು ಬೆಳೀತಾ ಬೆಳೀತಾ ಇದನ್ನೆಲ್ಲ ನೋಡ್ತಾ ನೋಡ್ತಾ ಕಲಿತಾ ಹೋಗ್ತಾರೆ. ಅವ್ರ ಕೈಲಿ ಏನಾಗುತ್ತೆ ಅದನ್ನೆಲ್ಲ ನಾನು ಕೂಡ ಮಾಡಿಸ್ತೀನಿ. ಅವರು ಈ ಕ್ಷಣಕ್ಕೆ ಮಾಡಿದಾಗ ಅದು ನಮಗೆ ಇನ್ನೂ ಸ್ವಲ್ಪ ಸಮಸ್ಯೆಗಳಾಗ್ಬೋದು, ಅಂದರೆ ಗಲೀಜುಗಳಾಗ್ಬೋದು, ಏನೋ ಆಗ್ಬೋದು. ಬಟ್ ಆದರೆ ಅವರು ಅದನ್ನು ನೋಡ್ತಾ ನೋಡ್ತಾ ಕಲಿತಾರೆ, ಮುಂದೆ ಒಂದಿನ ಪರ್ಫೆಕ್ಟಾಗಿ ಮಾಡ್ತಾರೆ. ಸೊ ಈ ಥರ ಎಲ್ಲ ಮಕ್ಕಳನ್ನು ಇನ್ವಾಲ್ವ್ ಮಾಡಿಕೊಂಡ್ರೆ ಅವ್ರಿಗೂ ಒಂದು ಕ್ರಿಯೇಟಿವ್ ಆಗಿ ಮೈಂಡ್ ಡೆವಲಪ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆ ಚಪಾತಿ ಕೂಡ ಮಾಡಿಕೊಂಡು, ನಾನು ಚಪಾತಿಗೆ ಎಣ್ಣೆ ಏನೂ ಬಳಸೋದಿಲ್ಲ, ಡ್ರೈ ಚಪಾತಿನೇ ತಿನ್ನೋದು. ಸೊ ಗ್ರೇವಿ ಕೂಡ ರೆಡಿಯಾಗಿದೆ ನೋಡಿ, ಎಲ್ಲ ಸೈಡಲ್ಲೆಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇದಂತೂ ಒಳ್ಳೆ ಚಿಕನ್ ಗ್ರೇವಿ ಥರನೇ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಚಿಕನ್ ತಿಂದಿರೋ ಅಂಥ ಟೈಮಲ್ಲಿ ಈ ಥರ ಮಶ್ರೂಮಲ್ಲಿ ಈ ಥರ ಗ್ರೇವಿ ಮಾಡಿಕೊಂಡು ತಿನ್ನಿ, ಚಿಕನ್ ತಿನ್ನಿರೋ ಥರನೇ ನಿಮ್ಗೆ ಅನಿಸುತ್ತೆ ನೋಡಿ. ಹಾಗೆ ಗೀ ರೈಸ್ ಕೂಡ ಎಷ್ಟು ಸಖತ್ತಾಗಿದೆ ಅಂತ ಉದ್ರುದ್ರಾಗಿದೆ.
ಸೊ ನಾನು ಹೇಳಿದ್ನಲ್ಲ, ಒಂದು ಲೋಟಕ್ಕೆ 1.5 ಅಥವಾ 1.75 ಹಾಕಬೇಕು, ಆವಾಗಲೇ ಮಾತ್ರ ಈ ಥರ ಉದುರುದಾಗಿ ಬರೋದು. ಹಾಗೆ ಮಕ್ಳಿಗೂ ಕೂಡ ಚಪಾತಿ, ಗೀ ರೈಸು ಹಾಗೆ ಗ್ರೇವಿಯನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಇಷ್ಟೂ ತಿಂತಾರೆ ಅಂತ ಅಲ್ಲ, ನಾನು ಹಾಕ್ಕೊಡ್ತೀನಿ. ಎಷ್ಟಾಗುತ್ತೆ ಅಷ್ಟನ್ನ ತಿಂತಾರೆ, ಉಳಿದಿರೋದನ್ನು ಇನ್ನೇನು ತಾಯಂದಿರೇ ತಿನ್ನೋದು, ಎಲ್ಲರ ಮನೆಯಲ್ಲೂ ಅದೇ ಅಲ್ವಾ. ಹಾಗೆ ನಾವು ಕೂಡ ನಮ್ಮ ಮನೇಲಿ ಅವ್ರಿಗವರೇ ಅವರಿಬ್ರಿಗೂ ಸಪ್ರೇಟ್ ಸಪ್ರೇಟ್ ಹಾಕ್ಕೊಟ್ಬಿಟ್ರೆ ತಿನ್ಕೊತಾರೆ. ಈ ಥರ ನಾವು ಅಭ್ಯಾಸ ಮಾಡೋದ್ರಿಂದ ಅವ್ರಿಗೆ ಊಟ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಹಾಗೆ ಅವರೇ ಊಟನ ಕ್ಲೀನಾಗಿ ಮಾಡ್ಕೊತಾರೆ. ಸೊ ಅದೆಲ್ಲ ಆದಮೇಲೆ ನಾನು ಕೂಡ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಒಂದು ನೈಟ್ ಡಿನ್ನರ್ನ ಪ್ರಿಪೇರ್ ಮಾಡಿದ್ದೀವಿ ಅಂತ. ಈ ಥರ ಗ್ರೇವಿ ಒಂದು ಚಪಾತಿಗಾಗಿರ್ಬೋದು, ಈ ಥರ ಗೀ ರೈಸ್ಗಾಗಿರ್ಬೋದು ಸಖತ್ತಾಗಿರುತ್ತೆ. ಚಿಕನ್ ತಿಂದಿರುವ ಟೈಮಲ್ಲಿ ಅಥವಾ ವೆಜಿಟೇರಿಯನ್ಸ್ ಈ ಥರ ಮಶ್ರೂಮನ್ನು ಬಳಸ್ಕೊಂಡು ಗ್ರೇವಿಯನ್ನು ಮಾಡ್ಕೊಳ್ಳಿ. ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ, ಖಾರ ಖಾರವಾಗಿ, ಹಾಗೆ ಸ್ವಲ್ಪ ಸ್ವೀಟ್ನೆಸ್ಸು, ಹಾಗೆ ಇದು ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಬರುವಂತಹದ್ದು. ಸೊ ನೋಡಿದ್ರಲ್ಲ, ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಕೂಡ ಪ್ರೋತ್ಸಾಹ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಟಾಟಾ, ಬಾಯ್.